ಈ ಹಾಡಿನ ಪರಿಶ್ರಮದ ಕುರಿತಾಗಿ, ಯಾಕಂದ್ರೆ ಯಶಸ್ಸು ಅನ್ನೋದು ಬಹಳ ಈಸಿಯಾಗಿ ದೊರಕುವಂತದ್ದಲ್ಲ, ಅದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಹಾಗೆ ಹೋರಾಟಗಳಿದ್ದೇ ಇರುತ್ತೆ. ಆ ಯಶಸ್ಸನ್ನ ಹಿಂದಿರ್ತಕ್ಕಂತಹ ಪರಿಶ್ರಮಗಳೇನು, ಹೋರಾಟಗಳೇನು, ಎಲ್ಲದರ ಬಗ್ಗೆ ಕೂತು ಮಾತಾಡೋಣ. ಅದಕ್ಕಿಂತ ಮುಂಚೆ I would like to call the entire team of K D team on stage, and firstly I would like to call K N production ನ ಕೆ ವೆಂಕಟ್ ನಾರಾಯಣ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ. Venkat Narayan sir, please please come on the stage sir. Okay, and yeah K yeah K V production business director Supreeth ಅವರು, please please can you have you on stage please. ಬನ್ನಿ ಬನ್ನಿ ಸರ್. ಅಂಡ್ ಪ್ರೇಮ್ ಸರ್, ನಟ, ನಿರ್ದೇಶಕ, ಸಂಗೀತ ರಚನೆಕಾರ, ನಿರ್ಮಾಪಕ, the one and only great talent, great talent sir. Shivayya ಆಟ ಬಲ್ಲೋನ್ ಯಾರ್ಯಾರು ಅಲ್ಲ ఇప్పుడు ಇವಾಗ ಜೋಗಿ ಸರ್ ನಿಮ್ಮ ಆಟ ಬಲ್ಲೋನ್ ಯಾರ್ಯಾರು ಅಂತ ಹೇಳ್ಬೇಕು. ಆ ಲೆವೆಲ್ ಬಂದಿದೆ ಸರ್ ಮೇಕಿಂಗು, ಅದ್ಭುತವಾಗಿದೆ. Because Kannada cinema ಇಷ್ಟ್ರ ಮಟ್ಟಿಗೆ ಇಷ್ಟು ದೊಡ್ಡದಾಗಿ ಬೆಳೀತಾ ಇದೆ ಅಂದ್ರೆ ನಿಮ್ಮಂತ ಡೈರೆಕ್ಟರ್ಸ್ ಕೂಡ one of the reason for that. Fantastic sir, fantastic, ಬಹಳ ಅದ್ಭುತವಾಗಿ ಮೂಡ್ಬಂದಿದೆ. ಹಾಗೆ ನಾನು ವೇದಿಕೆ ಮೇಲೆ ಬರ ಮಾಡ್ಕೊಳ್ತಾ ಇದ್ದೀನಿ ನಮ್ಮ mass Maharaja, action prince Dhruva Sarja on stage. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ dhruva Sarja ಅವ್ರನ್ನ. ಇನ್ನು ಅದ್ಭುತವಾದಂತಹ ಸಂಗೀತ ಸಂಯೋಜನೆ ಮಾಡಿ ನಮ್ಮೆಲ್ಲರನ್ನ ರಂಜಿಸಿರುವಂತಹ ಈ ಹಾಡಿನ ಮೂಲಕ ಮತ್ತೊಮ್ಮೆ ಹೊಸ ದಾಖಲೆನ ಬರೆಯೋಕೆ ಹೊರಟಿರುವಂತಹ ನಮ್ಮ ಸಂಗೀತ ನಿರ್ದೇಶಕ Arjun Janya sir, please come to the stage. ಜನ್ಯಾಜಿ ಬನ್ನಿ ಬನ್ನಿ ಬನ್ನಿ. ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ದಾರೆ ಸರ್, ಡಿಫ್ರೆಂಟ್ ಆಗಿ ಕಾಣಿಸ್ತಿದ್ದಾರೆ ಇವತ್ತು. ಫ್ಯಾಂಟಾಸ್ಟಿಕ್. ಅಂಡ್ ಕಲಾ ನಿರ್ದೇಶಕರಾದಂತಹ ಮೋಹನ್ ಬೇರೆ ಮೋಹನ್ ಬಿ ಕೆರೆ, ಸಾರಿ ಮೋಹನ್ ಬಿ ಕೆ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅಂಡ್ ಈ ಹಾಡನ್ನ ಅದ್ಭುತವಾಗಿ ಕೊರಿಯೋಗ್ರಫಿ ಮಾಡಿದಂತಹ ಕೊರಿಯೋಗ್ರಾಫರ್ ಮೋಹನ್ ಮಾಸ್ಟರ್ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು ಸರ್. ಏನ್ ಸರ್ ಇಷ್ಟೊಂದು ಜನ ಫ್ಯಾನ್ಸ್ ನಿಮ್ಗೆ, ನಿಮ್ಮ ಹೆಸರು ಹೇಳ್ತಿದಂಗೆ ಎಲ್ಲ ಕೂಗ್ತಾನೆ ಇದ್ದಾರೆ. ಬಹಳ ಅದ್ಭುತವಾಗಿ ಸರ್ ಸಾಂಗ್ ಮಾತ್ರ. ಆ ಪ್ರಾಪರ್ಟೀಸು, ಅಷ್ಟೊಂದು ಜನ ಬ್ಯಾಕ್ ಡ್ಯಾನ್ಸರ್ಸ್ ನೀವು ಮೇಂಟೈನ್ ಮಾಡಿರೋ ರೀತಿ ಬಹಳ ಬಹಳ ಚೆನ್ನಾಗಿದೆ ಸರ್. Very nice. And ಚಿತ್ರದ and cameraman sir David William sir, please come.